ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ತಿ. ಹೊನ್ನಾಳಿ ತಾಲೂಕಿನ ಹತ್ತೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶತಮಾನೋತ್ಸವದ ಸಂಭ್ರಮ. ಫೆಬ್ರವರಿ 8 ಹಾಗೂ 9ರಂದು ಅದ್ದೂರಿ ಕಾರ್ಯಕ್ರಮ ಆಯೋಜನೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಹೊನ್ನಾಳಿ ತಾಲೂಕಿನ ಹತ್ತೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶತಮಾನೋತ್ಸವದ ಸಂಭ್ರಮ. ಇದೇ ಫೆಬ್ರವರಿ 8 ಹಾಗೂ 9ರ ಶನಿವಾರ ಭಾನುವಾರದಂದು 2 ದಿನಗಳ ಕಾಲ ಅದ್ದೂರಿಯಿಂದ ನಡೆಯಲಿರುವ ಶತಮಾನೋತ್ಸವದ ಕಾರ್ಯಕ್ರಮ. ಹೊನ್ನಾಳಿ ತಾಲೂಕಿನ ಹತ್ತೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ 2025ನೇ ಇಸ್ವಿಯಲ್ಲಿ 100 ವರ್ಷ ಪೂರೈಸಿದ್ದು, ಸರ್ಕಾರಿ ಶಾಲೆಗೆ 100 ವರ್ಷದ ಸಂತಸ. ಈ ಸಂತಸವನ್ನು ಇನ್ನಷ್ಟು ಮೆರುಗುಗೊಳಿಸಲು ಹತ್ತೂರು ಗ್ರಾಮದ ಹಿರಿಯರು, ಹತ್ತೂರು ಶಾಲೆಯಲ್ಲಿ ವಿದ್ಯಾಭ್ಯಾಸ ನಡೆಸಿದಂತಹ ಹಳೆ ವಿದ್ಯಾರ್ಥಿಗಳು, ಎಸ್ಡಿಎಂಸಿ ಪದಾಧಿಕಾರಿಗಳು, ಶಾಲೆಯ ಮುಖ್ಯೋಪಾಧ್ಯಾಯರು, ಮಕ್ಕಳು, ಆಡಳಿತ ಮಂಡಳಿಯವರು ಹಾಗೂ ಹತ್ತೂರಿನ ಗ್ರಾಮಸ್ಥರು ಇದೇ ಫೆಬ್ರವರಿ 8 ಹಾಗೂ 9ರ ಶನಿವಾರ ಭಾನುವಾರದಂದು ಅದ್ದೂರಿ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ 2 ದಿನದ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದ ಗಣ್ಯಮಾನ್ಯರಾದ ಸಚಿವರು, ಶಾಸಕರು, ಸೈನಿಕರು, ಸಮಾಜ ಸೇವಕರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಕವಿಗೋಷ್ಠಿ ಸಹ ಜರುಗಲಿದೆ. ಈ ಕಾರ್ಯಕ್ರಮವು ಹತ್ತೂರು ಶಾಲೆಯ ಆವರಣದಲ್ಲಿ ನಡೆಯಲಿದೆ ಎಂದು ಊರಿನ ಗ್ರಾಮಸ್ಥರು, ಎಸ್ಡಿಎಂಸಿ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ವಸ್ತು ರೂಪದಲ್ಲಿ ಹಾಗೂ ಧನದ ರೂಪದಲ್ಲಿ ಸಹಾಯ ಮಾಡಿದ್ದಾರೆಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿ, ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಜನತೆಗೆ, ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಶತಮಾನೋತ್ಸವದ ಸಂಭ್ರಮದಲ್ಲಿ ಪಾಲ್ಗೊಳ್ಳುವಂತೆ ಹತ್ತೂರು ಗ್ರಾಮದ ಮುಖಂಡರು ತಿಳಿಸಿದರು.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ, ಕ್ಷಾರಕರ್ಮ, ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ 100% ಪರಿಹಾರ ಖಚಿತ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Moga Sultan B Pathan, MS general surgeon, CO LJB ಆಸ್ಪತ್ರೆ, ಮೊಬೈಲ್ ನಂಬರ್ 9880049093.
ನನ್ನ ಹೆಸರು ಎಂ ಈಶ್ವರಪ್ಪ ಬಿನ್ ಮಲ್ಲಪ್ಪ ಅಂಥೇಳಿ. ಈ ಶಾಲೆಯಲ್ಲಿ 1945ನೇ ಇಸ್ವಿಯಲ್ಲಿ 1ನೇ ತರಗತಿಗೆ ಸೇರ್ಪಡೆಯಾಗಿರ್ತೇನೆ. ಇಲ್ಲೇ 8ನೇ ತರಗತಿವರೆಗೂ ವಿದ್ಯಾಭ್ಯಾಸ ಮಾಡಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಹೊನ್ನಾಳಿಗೆ ಹೋಗಿರ್ತೇನೆ. ಈಗ ಇಲ್ಲಿರ್ತಕ್ಕಂಥ ಉಪಾಧ್ಯಾಯ ವರ್ಗದವರು ಶತಮಾನೋತ್ಸವ ಮಾಡಬೇಕು ಅಂತಕ್ಕಂಥ ಕಾರಣದಿಂದ ನಮ್ಮನ್ನು ಸಂಪರ್ಕ ಮಾಡಿ ಗ್ರಾಮದವ್ರನ್ನೆಲ್ಲರನ್ನೂ ಸೇರಿಸ್ಕೊಂಡ್ಬಿಟ್ಟು ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು ಅಂತ ಹೇಳಿದರು. ಆ ಒಂದು ಉದ್ದೇಶ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿಗಳು ಸೇರಿ ಶತಮಾನೋತ್ಸವ ಒಕ್ಕೂಟದ ಹಳೆಯ ವಿದ್ಯಾರ್ಥಿಗಳ ಸಂಘ ಅಂತ ಸ್ಥಾಪನೆ ಮಾಡ್ಕೊಂಡ್ಬಿಟ್ಟು ಸಾರ್ವಜನಿಕರಿಂದ ಅವರ ಕೈಲಾದಷ್ಟು ಹಣವನ್ನು ಶೇಖರಣೆ ಮಾಡಿ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಪ್ರಾರಂಭ ಮಾಡಿರ್ತೇವೆ.
ಅವತ್ತು 8-9ಕ್ಕೆ ಬನ್ನಿ ಅಂತ.
8-9 8-9-2025ರಲ್ಲಿ ನಡೀತಕ್ಕಂಥ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲರೂ ಸಾರ್ವಜನಿಕರು ಬಂದು ಉತ್ತೇಜನ ನೀಡಿ ಸಾರ್ವಜನಿಕ ಕಾರ್ಯಕ್ರಮ ನಡೆಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾರೆ.
ನನ್ನ ಹೆಸರು AB Nemichandrappa, ತಂದೆ BS Paramagowda. ನಾನು 56ರಲ್ಲಿ ಶಾಲೆ ಸೇರಿದೆ. ಇದನ್ನು 3 ವರ್ಷ ಇಲ್ಲಿ ಓದಿದೆ, ಆನಂತರ ಬಿಟ್ಟಿದ್ದೆ. ಈಗ ನಾವೆಲ್ಲರೂ ಸುತ್ತಮುತ್ತಲ ಹಳ್ಳಿ ಜನ ಸುಮಾರು ಒಂದು 10 ಹಳ್ಳಿ ಜನ ಸೇರಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅವರು ಎಲ್ಲ ಥರದ ಹಣದ ಸಹಾಯ ಮಾಡಿರ್ತಾರೆ ಹಿಂದಿನ ವಿದ್ಯಾರ್ಥಿಗಳು. ಹಾಗಾಗಿ ಅವರೆಲ್ಲರನ್ನೂ ಫೆಬ್ರವರಿ 8-9ಕ್ಕೆ, ಇದೇ ವರ್ಷದ ಫೆಬ್ರವರಿ 8-9ಕ್ಕೆ ಎಲ್ಲರಿಗೂ ಆಹ್ವಾನ ಕೊಡ್ತಾ ಇದ್ದೇವೆ. ಆವತ್ತಿನ ದಿವಸ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನದ ಊಟ ಎಲ್ಲ, ಸಂಜೆ ಊಟ ಇರ್ತದೆ. ಆಮೇಲೆ ಮಕ್ಕಳ ಕಾರ್ಯಕ್ರಮ ಇರ್ತದೆ. ಒಂದು ದಿವಸ ಆರ್ಕೆಸ್ಟ್ರಾ ಬರ್ತಾರೆ. ಹಾಗಾಗಿ ಎಲ್ಲ ಸುತ್ತಮುತ್ತಲಿನ 10 ಹಳ್ಳಿ ಜನನೂ ಬಂದು ಸಹಕಾರ ಕೊಟ್ಟು ಈ ಶಾಲೆಯ ಅಭಿವೃದ್ಧಿ ಬಗ್ಗೆ ಮತ್ತು ಬೇರೆ ವಿಚಾರಗಳ ಬಗ್ಗೆ ಮಾತಾಡಿ ತಮ್ಮ ಹಳೆಯ ವಿದ್ಯಾರ್ಥಿಗಳನ್ನ ಒಬ್ಬರೊಬ್ಬರು ಸಂಧಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದೇವೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತೀನಿ.
ಮೊದಲನೇದಾಗಿ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಹೊನ್ನಾಳಿ ತಾಲೂಕು ಹತ್ತೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಈ 2025ಕ್ಕೆ 100 ವರ್ಷ ಆಗಿರ್ತದೆ. ಹಾಗಾಗಿ ನಮ್ಮ ಗ್ರಾಮಸ್ಥರ ಹಿರಿಯರ ಸಮ್ಮುಖದಲ್ಲಿ ಮತ್ತು ಸುತ್ತಮುತ್ತಲಿನ ಹಳೆ ವಿದ್ಯಾರ್ಥಿಗಳನ್ನು ಸಂಪರ್ಕ ಮಾಡಿ ಶತಮಾನೋತ್ಸವ ಮಾಡಬೇಕು ಅಂತ ಒಂದು ತೀರ್ಮಾನವನ್ನು ಏನು ಶತಮಾನೋತ್ಸವ ಸಮಿತಿ ಅಧ್ಯಕ್ಷರು ಶ್ರೀ ಈಶ್ವರಪ್ಪ ಸರ್ ಇದ್ದಾರೆ, ನಮ್ಮ ನೇಮ ಚಂದ್ರಪ್ಪ ಇದ್ದಾರೆ, ಜಯಪ್ಪ ಸರ್ ಇದ್ದಾರೆ, ಮುಖ್ಯೋಪಾಧ್ಯಾಯರು, SDMC ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಆಯೋಜನೆಗೆ ಸಂಪನ್ಮೂಲ ಕ್ರೋಢೀಕರಣ ಅಂತ ಇರ್ತದೆ. ಹಾಗಾಗಿ ಯಾವ ಹಳೆ ವಿದ್ಯಾರ್ಥಿಗಳು ಓದಿದ್ದಾರೆ ಎಲ್ಲರೂ ತಮ್ಮ ತನು ಮನ ಧನ ಕೊಟ್ಟು ಸಹಕಾರ ಮಾಡಿದ್ದಾರೆ. ಹಾಗಾಗಿ 2025ನೇ ಇದಕ್ಕೆ 8 ಮತ್ತು 9 ತಾರೀಕಿಗೆ ಕಾರ್ಯಕ್ರಮ ಆಯೋಜನೆ ಇದೆ. ಇಲ್ಲಿ ಕವಿಗೋಷ್ಠಿ ಇದೆ, ಆಮೇಲೆ ಮಂತ್ರಿಗಳು ಬರ್ತಾ ಇದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾರೆ. ಇದರ ಜೊತೆಗೆ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, SDMC ಸದಸ್ಯರುಗಳು, ಸರ್ವ ನಮ್ಮ ಹತ್ತೂರು ಗ್ರಾಮದ ಎಲ್ಲ ಹಿರಿಯ ಕಿರಿಯ ಎಲ್ಲರೂ ಪಾಲ್ಗೊಳ್ತಾರೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಕೊಡಬೇಕಾಗಿ ತಮ್ಮೆಲ್ಲರಿಗೂ, ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಎಲ್ಲರಿಗೂ ನಾವು ಸ್ವಾಗತವನ್ನು ಬಯಸುತ್ತೇನೆ. ನನ್ನ ಹೆಸರು KM Lokappa, son of K Maheshwarappa. ನಾನು ಇದೇ ಶಾಲೆಯಲ್ಲಿ 1971ನೇ ಸಾಲಿನಲ್ಲಿ ವಿದ್ಯಾಭ್ಯಾಸ ಮಾಡಿದೆ. ಈ ವಿದ್ಯಾಭ್ಯಾಸ ಮಾಡಿ ಉದರ ನಿಮಿತ್ತಂ ಬಹುಕೃತ ವೇಷಂ ಅಂತ ಹೇಳ್ತಾರೆ. ಯಾಕೆ ಅಂದರೆ ಇಲ್ಲಿ ನಾನು ವಿದ್ಯಾಭ್ಯಾಸ ಮಾಡಿ, ನಾನು BA ಮಾಡಿ, BPEd ಮಾಡಿ ಸರ್ಕಾರಿ ಉದ್ಯೋಗವನ್ನು ಪಡೆದುಕೊಂಡೆ. ಅದರ ಜೊತೆಗೆ ಉದ್ಯೋಗದ ಜೊತೆಗೆ ಕೆಲಸವನ್ನು ಮಾಡಿ ಪ್ರಮೋಷನ್ ಅಂತ ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿಯಾಗಿ ನಿವೃತ್ತಿಯಾಗಿದ್ದೀನಿ. ಹಾಗಾಗಿ ಈ ನನಗೆ ವಿದ್ಯಾಭ್ಯಾಸ ಕಲಿಸಿದ ಶಾಲೆಗೆ ನಾನು ಚಿರಋಣಿಯಾಗಿದ್ದೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಮೇಘರಾಜ್ KS ಅಂತೇಳಿ, ಪ್ರಭಾರಿ ಮುಖ್ಯ ಶಿಕ್ಷಕರಾಗಿ ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ನಾನು ಈ ಶಾಲೆಗೆ ಬಂದು 1.5 ವರ್ಷ ಆಗಿದೆ. ನಾನು ಈ ಶಾಲೆಯ ಹಳೆಯ ವಿದ್ಯಾರ್ಥಿ ಕೂಡ ಹೌದು. ನಾನು ಇಲ್ಲಿ ಹಳೆ ವಿದ್ಯಾರ್ಥಿಯಾಗಿ ಪ್ರಭಾರಿ ಮುಖ್ಯ ಶಿಕ್ಷಕರಾಗಿ ಒಂದು ಕೆಲಸವನ್ನು ಮಾಡ್ತೀನಿ ಅಂತಂದರೆ ಅದಕ್ಕೆ ಈ ಶಾಲೆಯಲ್ಲಿ ನಾನು ಹಿಂದೆ ಓದಿ ಹಳೆ ವಿದ್ಯಾರ್ಥಿಯಾಗಿರುತ್ತೇನೆ. ಈ ಶಾಲೆಗೆ ಈ ಜನವರಿ 25ಕ್ಕೆ ಶಾಲೆ 100 ವರ್ಷ ಪೂರ್ಣಗೊಂಡಿರುವುದರಿಂದ ಈ ಶಾಲಾ ಶತಮಾನೋತ್ಸವ ಕಾರ್ಯಕ್ರಮವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹತ್ತೂರು ಶತಮಾನೋತ್ಸವದ ಹಳೆ ವಿದ್ಯಾರ್ಥಿಗಳ ಒಕ್ಕೂಟದ ಅಧ್ಯಕ್ಷರು, ಸದಸ್ಯರು ಹಾಗೂ SDMC ಅಧ್ಯಕ್ಷರು ಮತ್ತು ಸದಸ್ಯರುಗಳು, ಎಲ್ಲ ಸುತ್ತಮುತ್ತಲಿನ ಗ್ರಾಮಗಳ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿಕೊಂಡು ಈ ಶತಮಾನೋತ್ಸವ ಕಾರ್ಯಕ್ರಮವನ್ನು ಅವರ ಧನ ಸಹಾಯದೊಂದಿಗೆ ಹಾಗೂ ವಸ್ತು ರೂಪದ ಕೊಡುಗೆಗಳೊಂದಿಗೆ ನಮಗೆ ಶಾಲೆಗೆ ಸಹಾಯವನ್ನು ನೀಡಿರುತ್ತಾರೆ. ಈ ಕಾರ್ಯಕ್ರಮ ಫೆಬ್ರವರಿ 8, 9, 2025ರಂದು 2 ದಿನಗಳ ಕಾಲ ವಿಜೃಂಭಣೆಯಿಂದ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ತಾಲೂಕಿನ ಶಾಸಕರು ಹಾಗೂ ಮಾಜಿ ಶಾಸಕ ಸಚಿವರು ಹಾಗೂ ಸಂಸದರು, ಮಾಜಿ ಸಂಸದರು ಎಲ್ಲರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನೆರವೇರುತ್ತೆ. ಎಲ್ಲ ಹಳೆ ವಿದ್ಯಾರ್ಥಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು 2 ದಿನಗಳ ಕಾಲ 8, 9ನೇ ತಾರೀಕು ಫೆಬ್ರವರಿ ಹಾಜರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತೇಳಿ ಎಲ್ಲರಲ್ಲೂ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪುಷ್ಪಾವತಿ ಜೀವ, ಡಾಟರ್ ಆಫ್ ಓದಪ್ಪ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹತ್ತೂರು. ಇಲ್ಲಿ ನಾನು SDMC ಮೆಂಬರಾಗಿ ಇದ್ದೇನೆ. ಫೆಬ್ರವರಿ 8, 9, 2025ರಂದು ಇಲ್ಲಿ ನಮ್ಮ ಹತ್ತೂರು ಶಾಲೆಯ ಶತಮಾನೋತ್ಸವವನ್ನು ಬಹಳ ಅದ್ಧೂರಿಯಾಗಿ ನೆರವೇರಿಸಲಾಗಿದ್ದು, ಇಲ್ಲಿ ಊರಿನ ಗ್ರಾಮಸ್ಥರು, ಸುತ್ತಮುತ್ತ ಹಳ್ಳಿನ ಗ್ರಾಮಸ್ಥರು ಹಾಗೂ ನಮ್ಮ ಶಾಲೆಯ SDMC ಮೆಂಬರ್ಗಳು, ಆಮೇಲೆ ಊರಿನ ಗಣ್ಯ ವ್ಯಕ್ತಿಗಳು ಭಾಗವಹಿಸಿ ಮಕ್ಕಳ ಕಾರ್ಯಕ್ರಮವಿರುತ್ತದೆ. 2 ದಿನ ಬಹಳ ಅದ್ಧೂರಿಯಾಗಿ ನಡೆಸಿಕೊಡಲಾಗುತ್ತದೆ. ಎಲ್ಲರೂ ಬಂದು ತಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತೇವೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪುರುಷೋತ್ತಮ್ BH ಅಂತೇಳಿ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹತ್ತೂರಿನಲ್ಲಿ ಕಳೆದ 6 ವರ್ಷದಿಂದ ವಿಜ್ಞಾನ ಶಿಕ್ಷಕನಾಗಿ, ಸಹ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಈ ನಮ್ಮ ಶಾಲೆ 1925ರಲ್ಲಿ ಆರಂಭವಾಗಿದ್ದು, ಇದೇ 2025ಕ್ಕೆ 100 ವರ್ಷಗಳ ಶೈಕ್ಷಣಿಕ ವರ್ಷಗಳನ್ನು ಪೂರೈಸ್ತಾ ಇದೆ. ಈ 100 ವರ್ಷಗಳಲ್ಲಿ ನಮ್ಮ ಶಾಲೆಯಲ್ಲಿ ಸುಮಾರು 4500 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ಕೊಂಡು ಹೋಗಿದ್ದಾರೆ. ನಾವುಗಳೆಲ್ಲವೂ ಎಲ್ಲರೂ ಇಲ್ಲಿ ಈ ಶಾಲೆಯ ಹಳೆ ವಿದ್ಯಾರ್ಥಿಗಳು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರಲ್ಲಿ ನಮ್ಮ ಶತಮಾನೋತ್ಸವ ಕಮಿಟಿ ಹಾಗೂ SDMC ಕಮಿಟಿಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಸರ್ವರು ಕೂಡಿ ಈ ಒಂದು ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತೇಳಿ ಕೇಳಿಕೊಂಡಾಗ ಎಲ್ಲರೂ ತಮ್ಮ ತನುಮನಧನದಿಂದ ತಮ್ಮ ಕೈಲಾದಷ್ಟು ಅತ್ಯಂತ ಹೃದಯಪೂರ್ವಕವಾಗಿ ನಮಗೆ ಸಹಕಾರವನ್ನು ಮಾಡಿದ್ದಾರೆ. ಈ ಒಂದು ಕಳೆದ 3 ತಿಂಗಳಿನಿಂದ ನಾವು ಶಾಲೆಯಲ್ಲಿ ಒಂದು ರೀತಿಯ ಜೀರ್ಣೋದ್ಧಾರ ಕಾರ್ಯವನ್ನೇ ಮಾಡಿದ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ನಿರಂತರವಾಗಿ ಮಾಡ್ತಾ ಇದ್ದೇವೆ. ಮುಂಬರುವ ಫೆಬ್ರವರಿ 8ನೇ ತಾರೀಕು ಹಾಗೂ 9ನೇ ತಾರೀಕು 2025ನೇ ಇಸ್ವಿ ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲರೂ ಒಗ್ಗಟ್ಟಿನಿಂದ ಒಂದೇ ಮನಸ್ಸಿನಿಂದ ಶತಮಾನೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರಲ್ಲಿ ನಮ್ಮ ಶಾಲೆಯ ಪರವಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇದು ಹಳೆ ವಿದ್ಯಾರ್ಥಿಗಳ ಒಕ್ಕೂಟ. ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ಈ 1925ನೇ ಇಸ್ವಿಯಲ್ಲಿ ಓಪನ್ ಆಗಿರ್ತಕ್ಕಂಥದ್ದು. ಈ 2025ಕ್ಕೆ 100 ವರ್ಷ ತುಂಬಿರುವುದರಿಂದ SDMC ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಊರಿನ ಮುಖ್ಯ ಗ್ರಾಮಸ್ಥರು, ಹಳೆ ವಿದ್ಯಾರ್ಥಿಗಳು ಮೊದಲನೇದಾಗಿ ನಮ್ಮ ಹಳ್ಳಿಯಲ್ಲಿ ಡಂಗೂರವನ್ನು ಸಾರಿಸಿ ಹಿರಿಯ ಗಣ್ಯ ವ್ಯಕ್ತಿಗಳ ಪಂಚಾಯಿತಿಯ ಮೂಲಕ ನಮ್ಮಲ್ಲಿ ಇರತಕ್ಕಂಥ ಮುಖ್ಯ ಯಜಮಾನರ ಹತ್ರ ನಾವು ಡಂಗೂರ ಸಾರಿಸಿ ದೇವಸ್ಥಾನದಲ್ಲಿ ಒಂದು ಸಭೆಯನ್ನು ನಡೆಸಿದೆವು. ಆ ಸಭೆಯಲ್ಲಿ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು ತೀರ್ಮಾನಿಸಿದರು. ಅದರಂತೆ ಈ ಕಾರ್ಯಕ್ರಮಕ್ಕೆ ಎಷ್ಟು ವೆಚ್ಚ ಆಗುತ್ತೆ, ಎಷ್ಟು ವ್ಯಯ ಆಗುತ್ತೆ, ಎಷ್ಟು ಹಣ ಬೇಕಾಗುತ್ತದೆ ಅನ್ನೋದೊಂದು ಚರ್ಚೆಯನ್ನು ಮಾಡಿ ಹಣವನ್ನು ಕ್ರೋಢೀಕರಿಸಲು ಎಲ್ಲ ಹಿರಿಯರು, ಮುಖ್ಯಸ್ಥರು, ಊರಿನ ಗ್ರಾಮಸ್ಥರು, SDMC ಸದಸ್ಯರು ಎಲ್ಲರೂ ಸೇರಿ ಹಣವನ್ನು ಸಂಗ್ರಹ ಮಾಡಲು ಪ್ರತಿಯೊಂದು ಹಳ್ಳಿಗಳಿಗೂ ಹೋಗಿ ವಿಸಿಟ್ ಕೊಟ್ಟು ಅವರು ಎಷ್ಟು ಕೊಡ್ತಾರೋ ಅಷ್ಟನ್ನು ಇಸಿದುಕೊಂಡು ಈ ಹಣವನ್ನು ಕ್ರೋಢೀಕರಿಸಿ ಈ ಕಾರ್ಯಕ್ರಮವನ್ನು ನಾವು ನಡೆಸುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಿಕ್ಷಣ ಸಚಿವರಾದ ಶ್ರೀ ಮಧು ಬಂಗಾರಪ್ಪನವರು ಸಹಿತ ಹಾಜರಾಗಲಿದ್ದಾರೆ. ಹಾಗೂ ರಾಜ್ಯ ನಮ್ಮ ಶಿವಮೊಗ್ಗ ಜಿಲ್ಲೆ ಉಸ್ತುವಾರಿ ಸಚಿವರು, ಮಾಜಿ ಸಂಸದರು ದಾವಣಗೆರೆಯ ಶಾಮನೂರು ಶಂಕರಪ್ಪನವರು, ಪ್ರಭಾ ಮಲ್ಲಿಕಾರ್ಜುನವರು, ಇನ್ನೂ ಅನೇಕ ನಮ್ಮ ಶಾಸಕರಾಗಿರ್ತಕ್ಕಂಥ DG ಶಾಂತನಗೌಡರು, ಮಾಜಿ ಶಾಸಕರಾದಂಥ ರೇಣುಕಾಚಾರ್ಯರವರು ಹಾಗೂ KAS ಮಾಡಿರ್ತಕ್ಕಂಥ ನಮ್ಮ ಶಾಲೆಯಲ್ಲಿ ಓದಿ ಅವರು ಸೇವೆ ಸಲ್ಲಿಸಿ ಅವರಿಗೂ ಸಹ ನಿವೃತ್ತಿ ಒಂದು ಸನ್ಮಾನವನ್ನು ಸಹಿತ ಕಾರ್ಯಕ್ರಮವನ್ನು ನಾವು ಇಟ್ಟುಕೊಂಡಿದ್ದೇವೆ. ಆದ್ದರಿಂದ ನಾವೆಲ್ಲರೂ ಸೇರಿ ಹಣವನ್ನು ಕ್ರೋಢೀಕರಿಸಿದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕು ಅಂತಂದರೆ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಯುವಕರು, ಯುವತಿಯರು, ಮಹಿಳೆಯರು, ಯಜಮಾನರು ಸಹಕಾರ ಭಾಳ ಮುಖ್ಯ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯೋಕ್ಕೆ ಎಲ್ಲ ಹಳೆಯ ವಿದ್ಯಾರ್ಥಿಗಳು ನೀವೆಲ್ಲೇ ಇದ್ದರೂ, ಎಷ್ಟೇ ದೂರ ಇದ್ದರೂ ನೀವು 8, 9ನೇ ತಾರೀಕು ಫೆಬ್ರವರಿ ತಿಂಗಳಲ್ಲಿ ಹಾಜರಾಗಿ ಬಂದು ತಮ್ಮ ತಮ್ಮ ಕೆಲಸಗಳನ್ನು ನೀವು ಮಾಡಿಕೊಟ್ಟರೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತದೆ. ಆದ್ದರಿಂದ ದಯಮಾಡಿ ನಮ್ಮ ಹಳೆಯ ವಿದ್ಯಾರ್ಥಿಗಳ ಒಕ್ಕೂಟ, ಎಷ್ಟೇ ದೂರದಲ್ಲಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮಕ್ಕೆ ದಯವಿಟ್ಟು ಹಾಜರಾಗಿ. ನಾನು 1970-71ರಿಂದ ಈ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 1ನೇ ತರಗತಿ ಅಭ್ಯಾಸ ಮಾಡಿ 7ನೇ ತರಗತಿಯವರೆಗೂ ಓದಿರುತ್ತೇನೆ. ನಾನು ಸಹಿತ ಒಬ್ಬ ಹಳೆ ವಿದ್ಯಾರ್ಥಿಯಾಗಿದ್ದು ನಾನು ಉನ್ನತ ಶಿಕ್ಷಣವನ್ನು ಪಡೆದು BA, B.Ed ಎಲ್ಲ ಮಾಡಿ ನಮ್ಮ ನಂದೀಶ್ವರ ವಿದ್ಯಾಸಂಸ್ಥೆಯಲ್ಲಿ ಸತತ 38 ವರ್ಷಗಳ ಕಾಲ ಸೇವೆ ಸಲ್ಲಿಸಿ FTA ಆಗಿ ನಿವೃತ್ತಿ ಹೊಂದಿರುತ್ತೇನೆ. ದಯಮಾಡಿ ಈ ನಮ್ಮ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕಾಗಿ ತಮ್ಮಲ್ಲಿ ಕೋರುತ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ರೇಖಾ HB ಅಂತ. ಈ ಶಾಲೆಗೆ ನಾನು 2002ರಲ್ಲಿ ಇಂಗ್ಲೀಷ್ ವಿಷಯದಲ್ಲಿ ಸಹ ಶಿಕ್ಷಕಿಯಾಗಿ ನಾನು ಈ ಶಾಲೆಗೆ ಮೊದಲನೇ ಶಾಲೆ ಕೂಡ ನಂದು. ಈ ಶಾಲೆಗೆ ನಾನು ಬಂದಿದ್ದೇನೆ. ಈ ಶಾಲೆಯಲ್ಲಿ ನಾನು 20 ವರ್ಷದಿಂದ ನಾನು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಈ ಶಾಲೆ ಮತ್ತು ಗ್ರಾಮಸ್ಥರು ಈ ಶಾಲೆಗೆ ತುಂಬ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈ ಫೆಬ್ರವರಿ 8, 9ನೇ ತಾರೀಕು ನಮ್ಮ ಶಾಲೆಗೆ ಶತಮಾನೋತ್ಸವನ ಕಾರ್ಯಕ್ರಮವನ್ನು ತುಂಬ ವಿಜೃಂಭಣೆಯಿಂದ ನಾವು ಮಾಡ್ತಾ ಇದ್ದೇವೆ. ಎಲ್ಲ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಒಂದು ಶತಮಾನೋತ್ಸವವನ್ನು ಒಂದು ದೊಡ್ಡ ಹಬ್ಬವನ್ನಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸಮಸ್ತ ಬಾಂಧವರಿಗೆ ನಮಸ್ಕಾರಗಳು. ಈ ನಮ್ಮ ಹತ್ತೂರು ಶಾಲೆ, ನಮ್ಮ ಶಾಲೆ ನಮ್ಮ ಹಬ್ಬ, ಇದರ ಪ್ರಯುಕ್ತ ನಾವೆಲ್ಲರೂ ನಮ್ಮ ಗ್ರಾಮಸ್ಥರೆಲ್ಲರೂ ಸೇರಿ ಒಕ್ಕೂಟದಿಂದ ಭಾಳ ಸಂತೋಷದಿಂದ ನಾವು ಈ ಹಬ್ಬವನ್ನು, ಶತಮಾನೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಏನಪ್ಪ, ನಮ್ಮೂರು ಶಾಲೆ ಭಾಳ ಅಭಿವೃದ್ಧಿ ಹೊಂದ್ತಾ ಐತಿ. ಶಾಲಾ ಮೇಷ್ಟ್ರುಗಳು ಎಲ್ಲ ಚೆನ್ನಾಗಿ ಪಾಠ ಮಾಡ್ತಾರೆ, ಮಕ್ಕಳು ಚೆನ್ನಾಗಿ ಓದ್ತಾರೆ, ಮಕ್ಕಳು ಆಟ ಪಾಠ ಓಟ ಎಲ್ಲದ್ರಾಗೂ ಚೆನ್ನಾಗದಾರೆ. ಹಿಂದೆ ನನ್ನ ಮಕ್ಕಳು ಓದಿಲ್ಲಿ ಚೆನ್ನಾಗಿ ಅಭಿವೃದ್ಧಿ ಆಗಿದ್ದಾರೆ. ಎಲ್ಲದ್ರ ಬಗ್ಗೆನೂ ಮಾಹಿತಿ ಕೊಡ್ತಾರೆ, ಭಾಳ ಸಂತೋಷ ಆಗುತ್ತೆ. ಈ ನಮಗೆ ಶತಮಾನೋತ್ಸವ ಮಾಡ್ತಾ ಇರೋದು ತುಂಬ ಸಂತೋಷ ಆಗೈತೆ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹೆಸರು ಕಾಂತಪ್ಪ, ತಂದೆ ತಿಮ್ಮಪ್ಪ. ಈ ಶಾಲೆಯ SDMC ಸದಸ್ಯರಾಗಿರ್ತೇನೆ. ಈ ಶಾಲೆಯಲ್ಲಿ 1925ನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿರುತ್ತದೆ ಈ ಶಾಲೆಯು. ಇಲ್ಲಿ ಈ 2025ನೇ ಜನವರಿ 25ಕ್ಕೆ 100 ವರ್ಷ ತುಂಬಿದ ಕಾರಣ 100 ವರ್ಷದ ಒಂದು ಶತಮಾನೋತ್ಸವ ಕಾರ್ಯಕ್ರಮ ಮತ್ತು ಹಾಗೂ ಹಳೆ ವಿದ್ಯಾರ್ಥಿಗಳ ಒಕ್ಕೂಟದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತೇವೆ. ಈ ಆಯೋಜನೆಗೆ ಸುಮಾರು ಸುತ್ತಮುತ್ತಲಿನ ಗ್ರಾಮದ ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳಿಂದ ತನುಮನ ಧನಗಳನ್ನು ಸಂಗ್ರಹಣೆ ಮಾಡಿ ಕಾರ್ಯಕ್ರಮಗಳನ್ನು ಯಶಸ್ವಿಪೂರ್ವಕ ಮಾಡಬೇಕಂತಂದು ಎಲ್ಲರ ಸಹಕಾರ ಕೋರಿ ಆ ಸಹಕಾರ ಎಲ್ಲರಿಂದ ನಮಗೆ ದೊರೀತಾ ಇದೆ. ಹಾಗೂ ಇನ್ನೂ ವಿಷಯ ಗೊತ್ತಿಲ್ಲದಂಥ ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು ತಮ್ಮ ಸಹಾಯಧನ ಮತ್ತು ಸಹಕಾರವನ್ನು ನೀಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ. ಹಾಗೂ ಈ ಶತಮಾನೋತ್ಸವ ಕಾರ್ಯಕ್ರಮದ ಅಂಗವಾಗಿ ನಾವು ನಮ್ಮ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿರ್ತಕ್ಕಂಥವ್ರು, ಹಾಲಿ ಇರ್ತಕ್ಕಂಥ ಶಿಕ್ಷಕರಿಗೆ ಗೌರವ ಸನ್ಮಾನ ಕಾರ್ಯಕ್ರಮವನ್ನು ಸಹಿತ ಹಮ್ಮಿಕೊಂಡಿರ್ತೇವೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಅನ್ನದಾನ ಶ್ರೇಷ್ಠದಾನ ಅಂತಕ್ಕಂಥ ಒಂದು ನಾಣ್ಣುಡಿಯಂತೆ ಈ ಕಾರ್ಯಕ್ರಮಕ್ಕೆ ನಮ್ಮೂರಿನ ಹಳೆಯ ವಿದ್ಯಾರ್ಥಿಯಾಗಿರ್ತಕ್ಕಂಥ ಮಾದೇಗೌಡ ಜಿ ಇವರು ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ನಮಗೆ ಸಹಕಾರವನ್ನು ನೀಡುತ್ತಾರೆ. ಹಾಗೆಯೇ ಪ್ರತಿಯೊಂದು ಶಾಲೆಯ ಪೀಠೋಪಕರಣಗಳ ಬಗ್ಗೆ, ಶಾಲೆಗೆ ಯಾವ ಅವಶ್ಯಕತೆ ಇರ್ತಕ್ಕಂಥ ವಸ್ತುಗಳನ್ನು ಭಾಳ ಉತ್ಸಾಹಕರಾಗಿ ದೇಣಿಗೆ ಸಂಗ್ರಹಣದಲ್ಲಿ ನಮಗೆ ಕೊಡ್ತಾಯಿದ್ದಾರೆ. ಹಾಗಾಗಿ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಸಹಿತ ಬಂದು ಈ ಕಾರ್ಯಕ್ರಮವನ್ನು ನಮ್ಮ ಒಂದು ಕಾರ್ಯಕ್ರಮ ಅಂತ ತಿಳಿದುಕೊಂಡು ಯಶಸ್ವಿಪೂರ್ವಕವಾಗಿ ನೆರವೇರಿಸಿಕೊಡ್ಬೇಕಂತಂದು ತಮ್ಮಲ್ಲಿ ಕೈ ಮುಗಿದು ವಿನಂತಿಸಿಕೊಳ್ಳುತ್ತೇನೆ.
ಇದಿಷ್ಟಿವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV. ಇದು ನಿಮ್ಮ ಧ್ವನಿ.